ನಮಸ್ಕಾರ ವೀಕ್ಷಕರೇ, ಎನ್ ಸಿ I ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ P H Naikodi.
Karnataka ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಕಾರ್ಮಿಕ ರೈತ ಶೋಷಿತ ಕನ್ನಡ ಪರ ಸಂಘಟನೆ ಜಿಲ್ಲಾ ಘಟಕ ವಿಜಯಪುರ ಶ್ರೀ ಪಿ ದೃಶ್ಯಗೌಡ ಬೃಹತ್ ಪ್ರತಿಭಟನೆ.
ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಜಿಲ್ಲಾಧ್ಯಕ್ಷ ಜಗದೇವ್ ಸೂರ್ಯವಂಶಿ, ನಮ್ಮ ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರು ಹಾಗೂ ನಮ್ಮ ವಿಜಯಪುರ ಜಿಲ್ಲೆಯ ಎಲ್ಲ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣದ ಎಲ್ಲ ಮಹಿಳಾ ಪದಾಧಿಕಾರಿಗಳು, ನಾವು ಎಲ್ಲ ಪದಾಧಿಕಾರಿಗಳು ಮತ್ತು ತಾಲೂಕಾ ಪದಾಧಿಕಾರಿಗಳು, ತಾಲೂಕಾ ಅಧ್ಯಕ್ಷರುಗಳು ಕೂಡ ನಾವು ಇಲ್ಲಿ ಜಿಲ್ಲಾ ಅಧಿಕಾರಿಗಳಲ್ಲಿ ನಾವು ಮನವಿ ಮಾಡಿಕೊಳ್ಳುತ್ತಿದ್ದು ಏನಂದರೆ, ವಜ್ರ ಹನುಮಾನ ಮನಗುಳಗಿಸಿ ಎರಡು ಮೂರು ವರ್ಷದಿಂದ ನಾವು ಸತತ ಹೋರಾಟ ಮಾಡುತ್ತಾ ಬರುತ್ತಿದ್ದು, ನಮ್ಮ ಜನಪ್ರತಿನಿಧಿಗಳಾದ ನಮ್ಮ ವಿಜಯಪುರ ಜಿಲ್ಲೆಗೆ ಸಂಬಂಧ ಬರುವ ಜನಪ್ರತಿನಿಧಿಗಳಾದ ಸಂಸದರೇ ಆಗಿರ್ಬೋದು, ನಗರ ಶಾಸಕರೇ ಆಗಿರ್ಬೋದು, ಮಾನ್ಯ ಜಿಲ್ಲಾ ಉಸ್ತುವಾರಿ ಸಚಿವರೇ ಆಗಿರ್ಬೋದು, ಜಿಲ್ಲಾಧಿಕಾರಿಗಳಿಗೆ ಆಗಿರ್ಬೋದು, ನಾವು ಮನವಿ ಕೊಟ್ಟುವತ್ತ ಇಲ್ಲಿ ಮನಗುಳಗಿಸಿ ಆಮೇಲೆ ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಸಲುವಾಗಿ ನಾವು ಸತತ ಪ್ರಯತ್ನ ಪಡ್ತಾ ಇದ್ವಿ. ಇವತ್ತು ನಾವು ಮನವಿ ಕೊಡ್ಲಾ ಬಂದಿದ್ದು ವಜ್ರ ಹನುಮಾನ ರೈಲ್ವೆ ಕ್ರಾಸಿಂಗ್ ಫ್ಲೈಓವರ್ ಮಾಡಬೇಕು ಅಂತೇಳಿ. ಅಲ್ಲಿ ಬಾಗಲಕೋಟೆ ಕ್ರಾಸ್ ಏನು ಜುಮ್ನಾಡ್ ರೋಡ್ಲಿಂದ ಬಂದು ಅಲ್ಲಿ ನಿಂದಿರ್ಸಿದಾರೆ ರಿಂಗ್ ರೋಡಿಗೆ. ಅಲ್ಲೇನು ಜನಪ್ರತಿನಿಧಿಗಳು ಯಾರು ಏನು ಪಟ್ಟಭದ್ರ ಹಿತಾಸಕ್ತಿಗಳ ಆಸ್ತಿ ಇದೆ ಅಂತೇಳಿ ಅದನ್ನ ಅದನ್ನ ಹಂಗೆ ಬಿಟ್ಬಿಟ್ರು. ಅಲ್ಲಿ ಅಲ್ಲಿ ಮನಗುಳಗಿಸಿ ಇದು ಇಲ್ಲೇನು ವಜ್ರ ಹನುಮಾನ ಏನು ರೈಲ್ವೆ ಕ್ರಾಸಿಂಗ್ ಅದನ್ನೀಗ ಅಂಡರ್ಗ್ರೌಂಡ್ ಮಾಡ್ತಾ ಇದ್ದಾರೆ. ನಾವು ಮೊನ್ನೆ ವಿಡಿಯೋ ಮಾಡಿ ಫುಲ್ ಹೈಲೈಟ್ ಮಾಡಿದ್ವಿ. ನಾವು ಉಗ್ರ ಹೋರಾಟ ಮಾಡ್ಕೋತೀವಿ, ಸತ್ಯಾಗ್ರಹ ಹಮ್ಮಿಕೊಳ್ತೀವಿ ಅಂತೇಳಿ ನಾವು ವಿಡಿಯೋ ಮಾಡಿದ ಮೇಲೆ ಅವ್ರೇನೋ ಸಂಸದರು ಎಲ್ಲರೂ ಕೂಡಿ ಮೀಟಿಂಗ್ ಮಾಡ್ಯಾರಂತ, ಅಂಡರ್ಗ್ರೌಂಡ್ ಏನು ಮಾಡ್ತಾರಂತ. ನಾವು ಅಂಡರ್ಗ್ರೌಂಡ್ ಮಾಡ್ಲಿಕ್ಕೆ ನಾವು ಬಿಡುದಿಲ್ಲ. ಅಂಡರ್ಗ್ರೌಂಡ್ ಮಾಡ್ರಿ. ಎಲ್ಲಂದ್ರೆ ಈ ವಜ್ರ ಹನುಮಾನ ಮತ್ತು ಸಾಯಿ ಪಾರ್ಕ್ ಏನು ಅಲ್ಲಿ ಲೋಕಲ್ ಬಡಾವಣೆಗೆ ಹೋಗ್ಲಿಕ್ಕೆ ಸಂತೋಷಿ ಮಾತಾ ಸಂತೋಷಿ ಮಾತಾ ಸಂತೋಷಿ ಮಾತಾ ಏನು ಗುಡಿಲಿಂದ ಏನ್ ಸಾಯಿ ಪಾರ್ಕ್ಗೆ ಏನು ಅಂಡರ್ಗ್ರೌಂಡ್ ಮಾಡ್ಬೇಕಂತ ಮುಂಚೆ ವಿಚಾರ ಮಾಡಿದ್ರು, ಅದಕ್ಕೆ ಮಾಡ್ಲಿ ಅವರು. ಅದು ಅಂಡರ್ಗ್ರೌಂಡ್ ಅದು ಇರ್ಲಿ, ಅದೇ ಅಲ್ಲಿ ಲೋಕಲ್ದವ್ರು ಹೋಗ್ಲಿಕ್ಕೆ. ಇಲ್ಲಿ ಹುಬ್ಳಿದಿಂದ ಬಾಲ್ಕೋಟ್ಲಿಂದ ಮತ್ತೆ ರೈಲ್ವೆ ರಿಂಗ್ ಏನು ರಿಂಗ್ ರೋಡ್ ಏನು ಜುಮ್ನಾಳ ಕ್ರಾಸ್ ಇದೆ, ಅಲ್ಲಿ ಹಿಡ್ಕೊಂಡು ಆ ಕಡೆ ಇರೋ ಜನರಿಗೆಲ್ಲ ಎಷ್ಟು ಅನಾನುಕೂಲ ಆಗ್ತದೆ. ಅಲ್ಲಿದೆಲ್ಲ ಮ್ಯಾಲ ಫ್ಲೈಓವರ್ ಮಾಡ್ಕೊಂಡು ಸೀದಾ ಈ ರೈಲ್ವೆ ಕ್ರಾಸಿಂಗ್ ಮಾಡ್ಕೊಂಡು ಅಲ್ಲಿ ಎಲ್ಲಂದ್ರೆ ವಿಶ್ವೇಶ್ವರ ಸರ್ಕಲ್ ಮಧುವನ್ ಹೋಟೆಲ್ ಅಂತ ಇಳಿಸ್ಬಿಟ್ರೆ ಇದು ಇದು ಸಮಸ್ಯೆನೇ ಪರಿಹಾರ ಆಗ್ಬಿಡ್ತದೆ. ಮುಂದೊಂದು ಹತ್ತು ವರ್ಷ ಹದಿನೈದು ವರ್ಷ ನಂತರ ಇಲ್ಲಿ ಫ್ಲೈಓವರ್ ಮಾಡೋದಿದೆ ಇಲ್ಲಿ ಬ ಇಲ್ಲಿ ನಮ್ಮ ಬಿಜಾಪುರ ಸಿಟಿಯಲ್ಲಿ. ಎಲ್ಲಂದ್ರೆ ಈ ನ್ಯಾಷನಲ್ ಹೈವೇದಿಂದ ಗಾಂಧಿ ಚೌಕದಿಂದ ತೊರವಿ ರೋಡ್ ತನ ಒಂದು, ಆಮೇಲೆ ಇಲ್ಲಿ ಬಾಲ್ಕೋಟ್ ಕ್ರಾಸ್ ಈ ನಾವೇನು ಈಗ ಫ್ಲೈಓವರ್ ಮಾಡತ್ ಹೇಳ್ತೀವಿ, ಅಲ್ಲಿ ಹಿಡ್ಕೊಂಡು ಗಾಂಧಿ ಚೌಕ್ ಮುಖಾಂತರ ಆಶ್ರಮ ಕಡೆ ಇದೊಂದು ಪ್ಲಸ್ ಆಕಾರಲ್ಲಿ ಫ್ಲೈಓವರ್ ಇನ್ನು ಹತ್ತು ವರ್ಷಕ್ಕೆ ಆಗುದೇ. ಈಗ ನಾವು ಅಲ್ಲಿ ವಿಶ್ವೇಶ್ವರ ಸರ್ಕಲ್ ಹತ್ರ ಇಳಿಸಿಬಿಟ್ರೆ ಅದು ಇವತ್ತಿಲ್ಲ ನಾಳೆ ಮತ್ತೆ ಈ ಕಡೆ ಮುಂದುವರಿಸ್ಲಿಕ್ಕೆ ಹಂಗ ಕಂಟಿನ್ಯೂ ಅನುಕೂಲ ಆಗ್ತದೆ. ಅದಕ್ಕೆ ನಾವು ಈಗ ಫ್ಲೈಓವರ್ ಬಿಟ್ಟು ಈಗ ಅಂಡರ್ಗ್ರೌಂಡ್ ಮಾಡಕ್ ಹೋದ್ರೆ ನಮ್ಮ ಸಂಘಟನೆಯಿಂದ ಯಾವುದೂ ಒಪ್ಪುದಿಲ್ಲ. ಅಲ್ಲಿ ಎಲ್ಲಾ ಸಾರ್ವಜನಿಕರು ಅಂತಾರೆ, ಇಲ್ಲ ನಮಗೆ ಫ್ಲೈಓವರ್ ಆಗ್ಬೇಕು, ನಮಗೆ ಮುಂದಿನ ಫ್ಯೂಚರ್ಗೆ ಎಲ್ಲ ಅನುಕೂಲ ಆಗ್ತದೆ ಅಂತ ಹೇಳಿ ಅವರು ಅಲ್ಲೇ ಅಲ್ಲೇ ಎಲ್ಲ ಸಾರ್ವಜನಿಕರು ಮಾತಾಡ್ತಾ ಇದ್ದಾರೆ. ಆಮೇಲೆ ಸಂತೋಷ್ ಮಾತಾ ಗುಡಿಲಿಂದ ಏನು ಅಂಡರ್ಗ್ರೌಂಡ್ ಮಾಡ್ಬೇಕಂತಾರೆ ಅದು ಮಾಡ್ಲಿ. ಇಷ್ಟಂತೂ ನಾವು ನಾವು ನಮ್ಮ ಸಂಘಟನೆಯಿಂದ ಎರಡ್ ಮೂರು ವರ್ಷದಿಂದ ನಾವು ಸತತ ಹೋರಾಟ ಮಾಡ್ತಾ ಇದ್ವಿ. ಈಗ ಅವ್ರಿಗೆ ಒಂದು ಮೂವತ್ತು ವರ್ಷದ ಗಡುವು ಕೊಡ್ತಾ ಇದ್ವಿ, ಇದು ಮೂವತ್ತು ದಿವಸದ ಗಡು ಗಡುವು ಕೊಡ್ತಾ ಇದ್ವಿ ನಾವು. ಇದ್ರಾಗ ಸಂಸದರಿಗೆ ಮತ್ತೆ ನಾವು ಪುನಃ ಲೆಟರ್ ಕೊಟ್ಟ ಕೊಡ್ತಾ ಇದ್ವಿ, ಉಸ್ತುವಾರಿ ಸಚಿವರಿಗೆ ಲೆಟರ್ ಕೊಡ್ತಾ ಇದ್ವಿ, ನಗರ ಶಾಸಕರಿಗೆ ಕೊಡ್ತಾ ಇದ್ವಿ, ಜಿಲ್ಲಾಧಿಕಾರಿ ಮುಖಾಂತರ ಮತ್ತೆ ನಾವು ಜಿಲ್ಲಾಧಿಕಾರಿಗೆ ಕೊಡ್ತಾ ಇದ್ವಿ. ಮೂವತ್ತು ದಿನದ ನಾವು ಗಡುವು ಕೊಡ್ತಾ ಇದ್ವಿ. ಮೂವತ್ತು ದಿನದೊಳಗೆ ಅವ್ರು ಏನಾದ್ರು ಒಂದು ಸೂಕ್ತ ಕ್ರಮ ತೆಗೆದುಕೊಳ್ಳಲ್ ಕೊಡದೇ ಇದ್ರೆ ನಾವು ಉಗ್ರ ಹೋರಾಟ ಮತ್ತು ಆಮರಣ ಸತ್ಯಾಗ್ರಹನೂ ನಾವು ಅಲ್ಲಿ ಧರಣಿ ಸತ್ಯಾಗ್ರಹ ಹೂಡ್ಲಕ್ಕೂ ನಾವು ತಯಾರಾಗಿ ಬಿಟ್ಟಿದ್ವಿ. ನಮ್ಮ ಎಲ್ಲ ಸಂಘಟನೆಯವರು ನಾವು ತಯಾರಾಗಿದ್ದಾರೆ.
ಸರ್, ಈಗ ಲೋಕಸಭೆ ಸದಸ್ಯರು ರಮೇಶ್ ಜಿಗಜಿಣಗಿ ಅವ್ರ ಗಮನಕ್ಕೆ ತಂದಿರೋದು.
ಲೋಕಸಭೆ ಸದಸ್ಯರು ಮಹಾನಗರ ಇಲ್ಲಿ ಜಿಲ್ಲಾಧಿಕಾರಿ
ಯಾಕಂದ್ರೆ ಅದು ಹೇಗಂದ್ರೆ ಸರ್, ಅದು ಸ್ಟೇಟ್ ಬರೋ ಸೆಂಟ್ರಲ್ ಬರ್ತದ್ರಿ ಅದು ಬ್ರಿಡ್ಜ್. ಅದು ಲೋಕಸಭೆ ಸದಸ್ಯರಿಗೆ ಐತಲ್ಲ, ಇದ್ರ ಇದ್ರ ಬಗ್ಗೆ ಬರೆಯು ಕೊಟ್ಟರೆ ಅವ್ರ ಗಮನಕ್ಕೆ ತಂದಿರೋ.
ಮನವಿ ಆಲ್ರೆಡಿ ಅವರು ಎರಡು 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 ಸಾರಿ ಮನವಿ ಕೊಟ್ಟಿದ್ದಾರೆ. ಇಲ್ಲಿ ನೋಡ್ರಿ, ಯಾವಾಗ ಹದಿನಾಲ್ಕು ಒಂದು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಕೊಟ್ಟಿದ್ದಾರೆ. ಆಮೇಲೆ ಇಪ್ಪತ್ತಾರು ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕಕ್ಕೆ ಎರಡು ಸಲ ಮನವಿ ಕೊಟ್ಟಿದ್ದಾರೆ. ಅಲ್ಲ, ಅವರು
ಎರಡ್ ಸಲ ಇಲ್ಲ ಬರೆಯು ಕೊಟ್ರು ಅವರು ನಿಮಗೆ ಯಾವ ರೀತಿ ಆಶ್ವಾಸನೆ ಕೊಟ್ರ?
ಸಂಘಟನೆಯವರು ನಮಗೆ ಸಾರ್ಕ ಬಂದ್ ಪ್ರೆಷರ್ ಹಾಕ್ತಾ ಇದ್ದಾರೆ ಮತ್ತು ಅಲ್ಲೆಲ್ಲ ಸಾರ್ವಜನಿಕರು ಪ್ರೆಷರ್ ಹಾಕ್ತಾ ಇದ್ದಾರೆ. ನೀವು ತಕ್ಷಣ ನಮಗೆ ಬ್ಲೂ ಪ್ರಿಂಟ್ ಸ್ಕೆಚ್ ಮತ್ತು ಅಂದಾಜು ಪತ್ರಿಕೆ ತಯಾರಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ಸೂಚಿಸಿದಲ್ಲಿ ಸದರಿ ಕಾಮಗಾರಿ ಎನ್ಒಸಿ ದೊರಕಲು ಪ್ರಸ್ತಾವನೆ ಸಲ್ಲಿಸ ಸಲ್ಲಿಸಿದಲ್ಲಿ ಕಾಮಗಾರಿಯನ್ನು ತ್ವರಿತವಾಗಿ ಪ್ರಾರಂಭಿಸಲು ಅನುಕೂಲವಾಗುವುದು ಎಂದು ಈ ಮೂಲಕ ಕೋರಲಾಗಿದೆ ಅಂತೇಳಿ ಎರಡು ಸರಿ ಜಿಲ್ಲಾಧಿಕಾರಿಗೆ ಇವರು ಲೆಟರ್ ಕೊಟ್ಟಾರ. ಈ ಲೆಟರ್ಗೆ ಯಾರೂ ಒಬ್ರು ತಲೆ ಕೆಡಿಸೋದಿಲ್ಲ. ಅವ್ರಿಗೇನು ಸಾಕಷ್ಟು ಸಂಬಳ ಬರ್ತದೆ, ಇಪ್ಪತ್ತೇಳು ಪರ್ಸೆಂಟ್ ಸಂಬಳ ಹೆಚ್ಚಿಗೆ ಮಾಡ್ಕೊಂಡಿದಾರೆ ಅವರು. ಅವರು ಈ ನಮ್ಮ ಸಾರ್ವಜನಿಕರಿಗೆ ಕೆಲಸ ಮಾಡ್ಲಿಕ್ಕೆ ಬಂದಿಲ್ಲ ಯಾರು. ಇವರೆಲ್ಲ ಬಂದಿದ್ದು ಜನಪ್ರತಿನಿಧಿಗಳು ಗುಲಾಮರಾಗ್ಲಿಕ್ಕೆ ಕೆಲಸಕ್ಕೆ ಬ ಇಲ್ಲಿ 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 ನೌಕರಿ ಮಾಡ್ತಾ ಬರ್ತಾ ಇದ್ದಾರೆ. ನಮ್ಮ ಬಿಜಾಪುರ ಜನರೇ ಯಾರು ಕೇಳೋರಿಲ್ಲ. ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಎಲ್ಲ ನಮ್ಮ ಅಯೋಗ್ಯರ ಸಾರ್ವಜನಿಕರದಾರ, ಅಯೋಗ್ಯ ನಾಗರಿಕರದಾರ ಅಂತ ಇಲ್ಲಿ ತನ ಅಧಿಕಾರಿಗಳಿಗೆ ತಿಳ್ಕೊಂಡಾರ. ನಾವು ಅದಕ್ಕೆ ಅದಕ್ಕೆ ನಾವು ಒಪ್ಲಾಗ್ತಾ ಇರಲ್ಲ. ನಾವು ಪ್ರಜ್ಞಾವಂತ ನಾಗರಿಕರನ್ನಾಗಿ ನಾವು ಮಾಡ್ತಾ ಇದ್ದೀವಿ. ಮುಂದಿನ ದಿನಮಾನದಲ್ಲಿ ನಮ್ಮ ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣ ಪ್ರತಿಯೊಂದೆಲ್ಲ ಗ್ರಾಮ ಘಟಕ ಮಾಡಿ ಪ್ರಜ್ಞೆ ಪ್ರಜ್ಞೆ ಮೂಡಿಸ್ತಾ ಇದ್ದೀವಿ ನಾವು. ಪ್ರತಿಯೊಬ್ರು ಪ್ರತಿಯೊಬ್ರು ಜಾಗೃತರಾಗ್ರಿ. ನಾವೆಲ್ಲ ಕಟ್ಟುತ್ತಿರೋ ತೆರಿಗೆ ದುಡ್ಡ ಎಲ್ಲ ಪೋಲಾಗ್ತಾ ಇದೆ. ಇಲ್ಲಿ ನಾವು ಎಪ್ಪತ್ತು ವರ್ಷ ಸ್ವಾತಂತ್ರ್ಯ ಸಿಕ್ಕಿ ಇನ್ನೂ ತನ ನಾವು ನರಕ ಅನುಭವಿಸ್ತಾ ಇದ್ದೀವಿ. ಇಲ್ಲಿ ಆ ನರಕ ಅನುಭವಿಸಬಾರ್ದು. ನಾವ್ಯಾಕ ನರಕ ಅನುಭವಿಸ್ಬೇಕು? ಎದುರಿಸ್ಲಾಕ ಇಷ್ಟೆಲ್ಲ ಟ್ಯಾಕ್ಸ್ ಕಟ್ಟಿ ನಾವ್ಯಾಕೆ ನರಕ ಅನುಭವಿಸ್ಬೇಕು? ನೀವು ಜನಪ್ರತಿನಿಧಿಗಳಿಗೆ ಮತ್ತು ಅಧಿಕಾರ ವರ್ಗೀಕ ನಾವು ಸಂಘಟನೆಯಿಂದ ನಾವು ನಾವು ಸೂಚನಾ ಕೊಡ್ತಾ ಇದ್ದೀವಿ. ನೀವು ಮಲಗಿದಂಗಿದ್ರೆ ನಾವು ಕೇಳೋದಿಲ್ಲ ಇನ್ಮೇಲೆ. ಯಾವ ಕಾರಣಕ್ಕೂ ಕೇಳೋದಿಲ್ಲ. ಇಡೀ ನಾಗರಿಕ ಸಮಾಜ ಪ್ಲಸ್ ನಮ್ಮ ಸಂಘಟನೆ ಕೂಡಿ ಉಗ್ರ ಹೋರಾಟಕ್ಕಿಳಿತದ. ನಿಮ್ಮ ನಿಮ್ಮ ಎಲ್ಲರ ಬಣ್ಣ ನಾವು ಬಯಲು ಮಾಡ್ಲಾರ್ದೆ ಬಿಡುದಿಲ್ಲ. ತಾವು ಎಲ್ಲಿ ಇಲ್ಲಿ ಬಾಗಲಕೋಟೆ ರಸ್ತೆ ಮಾಸ್ಟರ್ ಪ್ಲಾನ್ ಮಾಡ್ಬೇಕಾಗಿತ್ತು, ಮಣಗೋಡ್ ರಸ್ತೆ ಮಾಸ್ಟರ್ ಪ್ಲಾನ್ ಮಾಡ್ಬೇಕಾಗಿತ್ತು. ಯಾವ ಜನಪ್ರತಿನಿಧಿಗಳು ಯಾವ ಜಾಗದಾಗ ಇದಾರ ಆ ಜಾಗದಾಗ ಎಲ್ಲ ಅವ್ರಿಗೆ ಅನುಕೂಲ ಮಾಡ್ಕೊಂಡಾರ. ಆ ಕಡೆ ಯಾರು ಸಂಸದರೆಲ್ಲ ಅಲ್ಲಿ ಅಲ್ಲಿ ಬುದ್ಧ ಕೆರೆಗೆ ಅಲ್ಲಿ ಡಬಲ್ ಟಿಬಲ್ ನಾಲ್ಕು ರಸ್ತೆ ಮಾಡ್ಕೊಂಡಿದ್ದಾರೆ, ಅವ್ರದ್ದು ಮನೆಗಳದಾವ ಅಂತ ಹೇಳಿ. ಇಲ್ಲಿ ಉಸ್ತುವಾರಿ ಸಚಿವರು ತಮ್ಮ ಮನೆಗಳದ ಅಂತ ಅಲ್ಲಿ ಎಲ್ಲ ಡಬಲ್ ಟಿಬಲ್ ರಸ್ತೆ ಮಾಡ್ಕೊಂಡಾರ. ಯಾರ್ಯಾರು ಜನಪ್ರತಿನಿಧಿಗಳು ಎಲ್ಲೆಲ್ಲದಾರ ಅಲ್ಲೆಲ್ಲ ಸಾಕಷ್ಟು ಅನುಕೂಲ ಮಾಡ್ಕೊಂಡಿದ್ದಾರೆ ಹೆಂಗ್ ಬೇಕಾದಂಗ. ಇಲ್ಲಿ ಇಲ್ಲಿ ಸಾರ್ವಜನಿಕ ರಸ್ತೆ ನೋಡ್ರಿ, ಪಿ ಡಿ ಸಿ ಕಾಲೇಜ್ ಇದೆ, ಪಾಲಿಟೆಕ್ನಿಕ್ ಕಾಲೇಜ್ ಇದೆ, ಸಿಕ್ಯಾಬ್ ಕಾಲೇಜ್ ಇದೆ, ಎಲ್ಲ ಸರ್ಕಾರ ಇಲಾಖೆಗಳು ಇಲ್ಲೇ ಅದಾವ. ಆರ್ ಟಿ ಆಫೀಸ್ ಇದೆ, ಕೋರ್ಟ್ ಇದೆ, ನೀರಾವರಿ ಇಲಾಖೆ ಇದೆ, ಆಮೇಲೆ ಜಡ್ ಪಿ ಕಾರ್ಡ್ ಇದೆ, ಮತ್ತೆ ಹೆಸ್ಕಾಂ ಇಲಾಖೆ ಇಲ್ಲೇ ಇದೆ, ಕೋರ್ಟು ಎಲ್ಲ ಇಲ್ಲೇ ಇದೆ. ಆದ್ರೂ ಬೇಜವಾಬ್ದಾರಿಯಿಂದ ಬರೀ ಅದು ಸಿಂಗಲ್ ರಸ್ತೆ, ಬರೀ ಸಿಂಗಲ್ ರಸ್ತೆ ಇಟ್ಕೊಂಡಾರ. ಇಲ್ಲಿ ಬಾಲ್ಕೋಟ್ ರಸ್ತೆಗಂತೂ ಸಿಂಗಲ್ ರಸ್ತೆ ಹೋಗ್ಲಕ್ ಹಾದಿಲ್ಲ. ಅಲ್ಲೆಲ್ಲ ನಮ್ಮ ಮನೆ ಯಾವಾಗ ನಮಗ ಮನೆಗೆ ಯಾವಾಗ ನಮಗ ಪರಿಹಾರ ಕೊಡ್ತಾರ, ನಾವ್ ಯಾವಾಗ ಕಿತ್ಕೊಂಡು ಹೋಗೋಣ ಅಂತ ಇಲ್ಲಿ ಬಾಲ್ ಬಾಲ್ಕೋಟ್ ರೋಡಿಗೆ ಕೂತಿದಾರೆ ಎಲ್ಲರೂ. ಇದು ಯಾರು ಕಣ್ ತೆರಿತಿಲ್ಲ, ಯಾರು ಕಣ್ ತೆರಿತಿಲ್ಲ. ಯಾಕ ಏ ಇಲ್ಲಿ ನಮ್ಮ ಭಾಗ ನಮ್ಮ ನಾವಿಲ್ಲ, ಇಲ್ಲಿ ಅಡ್ಡಾಡ್ದಲ್ಲ ನಾ ಎದಕ್ ಸುಮ್ಮನೆ. ಎಲ್ಲಿವರೆಗೆ ಹೋರಾಟ ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಲೋ ನೋಡ್ರಿ ಲೋ.
ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ. ಪಿ ಕೃಷ್ಣೇಗೌಡರಿಗೆ, ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ, ರಾಜ್ಯಾಧ್ಯಕ್ಷರಾದ ಪಿ ಕೃಷ್ಣೇಗೌಡರಿಗೆ.
ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು. ಶ್ರೀ ಕೃಷ್ಣೇಗೌಡರಿಗೆ, ಶ್ರೀ ಕೃಷ್ಣೇಗೌಡರಿಗೆ, ಕರ್ನಾಟಕ ಸ್ವಾಭಿಮಾನ ಬಣಕ್ಕೆ, ಕರ್ನಾಟಕ ಸ್ವಾಭಿಮಾನ ಬಣಕ್ಕೆ ಬೇಕೇ.
ಈಗ ತಮ್ಮಲ್ಲಿ ಈಗಾಗಲೇ ನಮ್ಮ ಬಿಜಾಪುರ ಜಿಲ್ಲೆಯ ಅಧ್ಯಕ್ಷರು ಮಾತಾಡಿದ್ದಾರೆ. ಇವಾಗ ಮುಖ್ಯವಾಗಿ ನಾಗರಿಕ ಹಕ್ಕುಗಳ ಉಲ್ಲಂಘನೆ ಆಗ್ಲಿಕ್ಕಂದ್ರೆ ಈ ಜಿಲ್ಲೆಯ ಮುಖ್ಯಸ್ಥ ಅಧಿಕಾರಿಗಳು ಮತ್ತು ತಾಲೂಕಾ ಮುಖ್ಯ ಅಧಿಕಾರಿಗಳು ಇಲ್ಲಿ ಈ ತಾಲೂಕು ಇರ್ತಕ್ಕಂಥದ್ದು ಕರ್ನಾಟಕ ನಾಗರಿಕ ಸೇವಾ ನಿಯಮಗಳನ್ನು ಹತ್ತೊಂಬತ್ತು ನೂರ ಐವತ್ತೇಳು, ಹತ್ತೊಂಬತ್ತು ನೂರ ಅರವತ್ತಾರು ಮತ್ತು ಹತ್ತೊಂಬತ್ತು ನೂರ ಇಪ್ಪತ್ತೊಂದು ಅಲ್ಲಿ ನಿಯಂತ್ರಣ ಅಧಿಕಾರಿಗಳ ಏನು ನಿಯಂತ್ರಣ ನಿಯಮಗಳನ್ನು ಉಲ್ಲಂಘನೆ ಮಾಡಿ ದಸ್ತಾವೇಜುಗಳನ್ನು ಮಾಡಿ ಉಲ್ಲಂಘನೆ ಮಾಡಿ ಇವೆ ತಮಗೆ ಬೇಕಾದವ್ರಿಗೆ ಡೆವಲಪ್ಮೆಂಟ್ ಮಾಡ್ಕೊಂಡಿರೋ ಉಳಿದ ಇನ್ನುಳಿದ ನಾಗರಿಕರಿಗೆ ಅನ್ಯಾಯ ಮಾಡ್ಯಾರ ಅಂತಕ್ಕಂಥ ವಿಷಯವನ್ನು ಮುಂದಿಟ್ಟುಕೊಂಡು ಸನ್ಮಾನ್ಯ ಅಧ್ಯಕ್ಷರು ಮಾತಾಡಿದ್ದಾರೆ. ಇದಕ್ಕೆ ಇವರು ಈ ನಿಯಮಗಳನ್ನು ಮೀರಿದ್ರ ಮೇಲೆ ಇನ್ಮೇಲೆ ಸಂಘಟನೆ ವತಿಯಿಂದ ಇಲಾಖೆಯ ತನಿಖೆ ಮತ್ತು ಪೊಲೀಸ್ ತನಿಖೆ ಎರಡೂ ನಡಿಬೇಕಂತ ಹೇಳ್ಕೊಂಡು ಹೇಳಿ.
ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ.
ಹಲೋ,
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ?
ಆಗ್ಲೇಬೇಕು, ಆಗ್ಲೇಬೇಕು,
ರೈಲ್ವೆ ಬ್ರಿಡ್ಜ್
ಆಗ್ಲೇಬೇಕು, ಆಗ್ಲೇಬೇಕು, ಬೇಕೇ ಬೇಕು, ಬೇಕೇ ಬೇಕು.
ಅನುಕೂಲ ಆದ ಅದಕ್ಕೆ ಆದಷ್ಟು ಶೀಘ್ರದಲ್ಲಿ.
ಅನಾನುಕೂಲತೆ ಆಗ್ಲಕತ್ತದ, ಹೋಗ್ಲಿಕ್ಕೆ ಬರ್ಲಿಕ್ಕೆ ಒಂದು ಸ್ವಲ್ಪ ತೊಂದ್ರೆ ಆಗಾಕತ್ತದ. ಅದ್ರ ಸಲ ರೈಲ್ವೆ ಬ್ರಿಡ್ಜ್ ಮಾಡಿ ಕೊಡ್ಬೇಕಂತ ಮನವಿ ಮಾಡ್ಕೊಳತ್ತೀವಿ ಡಿ ಸಿ ಆಫೀಸವ್ರಿಗೆ. ಲಘು ಸ್ಯಾಂಕ್ಷನ್ ಮಾಡ್ಬೇಕು, ಇಲ್ಲಾಂದ್ರೆ ಅವ್ರು ಮಾಡಲಿಲ್ಲ ಅಂದ್ರೆ ನಾವು ಉಗ್ರ ಹೋರಾಟ ಮಾಡ್ಬೇಕು ಮಾಡ್ಬೇಕಂತ ಮಾಡಿದೆವು. ಜಿಲ್ಲಾ ಅಧ್ಯಕ್ಷರು ಈಗಾಗಲೇ ಹೇಳಿದಾರ, ಸೂರ್ಯವಂಶಿ ಸರ್ ಹೇಳ್ಯಾರ. ಅವ್ರು ಏನಾರು ಇವ್ರು ಕ್ರಮ ಮಾಡಲಿಲ್ಲ ಅಂದ್ರೆ ನಾವು ಒಂದು ತಿಂಗಳ ಗಡುವು ಕೊಟ್ಟಾರ. ಒಂದು ತಿಂಗಳ ಗಡುವು ಹೋದೊಳಗೆ ಅವರು ಕ್ರಮ ಕೈಗೊಳ್ಳಿಲ್ಲ ಅಂದ್ರೆ ನಾವೆಲ್ಲ ಹೆಣ್ಮಕ್ಳು ಗಂಡ್ಮಕ್ಳು ಪದಾಧಿಕಾರಿಗಳು ಏನು ಅದೀವಿ ಸ್ವಾಭಿಮಾನ ಬಣದಿಂದ ಉಗ್ರವಾದ ಹೋರಾಟ ಮಾಡ್ತೀವಿ, ಅದಕ್ಕೆ ಸತ್ಯಾಗ್ರಹವನ್ನು ಮಾಡ್ತೀವಿ ಅಂತೇಳಿ ಡಿ ಸಿ ಅವರಿಗೆ ಮನವಿ ಮಾಡ್ಕೊಳ್ತಾ ಇದ್ದೀನಿ.
ಹೆಸರು ಹೇಳ್ರಿ.
ನಾನು ನೀಲಾಂಬಿಕಾ.
ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ಕರ್ನಾಟಕ ರಕ್ಷಣಾ ವೇದಿಕೆ
ಶಿವ ಒಳಗೆ
ಬೇಕೇ ಬೇಕು, ಬೇಕೇ ಬೇಕು. ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ ರಕ್ಷಣಾ ವೇದಿಕೆ ಸ್ವಾಭಿಮಾನಿ ಬಣಕ್ಕೆ, ಕರ್ನಾಟಕ.